Hello friends, welcome to Smile Talk Paramedical channel. Friends, Kalaburagi ಜಿಲ್ಲೆಯ ವತಿಯಿಂದ ಏನು ಒಂದು ಹಿಂದಿನ ಒಂದು ನೋಟಿಫಿಕೇಷನ್ ಒಳಗಡೆ NHM ಅಡಿಯಲ್ಲಿ ಭಾಳಷ್ಟು ಪ್ಯಾರಾಮೆಡಿಕಲ್ ನರ್ಸಿಂಗ್ ಹುದ್ದೆಗಳನ್ನು ಕರೆದಿದ್ದರು. ಸೊ ಅದಕ್ಕೆ ಸಂಬಂಧಿಸಿದಂತೆ ಒಂದು ವಿದ್ಯಾರ್ಥಿ ನಮಗೆ ಕಾಮೆಂಟ್ ಹಾಕಿರೋದು ಏನಂತಂದರೆ, ಅದನ್ನು ನಾನು ಓದಿ ಕೂಡ ನಿಮಗೆ ಹೇಳ್ತೇನೆ. ಏನು ಒಂದು ಈಗಾಗಲೇ NHM ಅಡಿಯಲ್ಲಿ ಭರ್ತಿಗಳನ್ನು ಮಾಡ್ಕೊತಾ ಇದ್ದಾರೆ. ಸೊ ಇದನ್ನು ವಿದ್ಯಾರ್ಥಿಗಳು ತಿಳ್ಕೋಬೇಕು. ಈ NHM ಅಡಿಯಲ್ಲಿರುವಂಥದ್ದು ಪರ್ಮನೆಂಟ್ ಜಾಬ್ ಅಲ್ಲ, ಹೌದಾ? ಗೌರ್ಮೆಂಟ್ ಅಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಹುದ್ದೆ ಇರುವಂಥದ್ದು. ಇದು ಗೌರ್ಮೆಂಟ್ ಜಾಬ್ ಅಲ್ಲ, ಗೌರ್ಮೆಂಟ್ ಅಂಡರಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸಗಳನ್ನು ಮಾಡ್ತಿರ್ತೀರ, ಪರ್ಮನೆಂಟ್ ಜಾಬು ಕೂಡ ಅಲ್ಲ ಇದು. ಓಕೆ, ಹೀಗಾಗಿ ಇಲ್ಲಿ ನೀವು ಮೋಸ ಹೋಗಬಾರ್ದು ಒಂದನೇದಾಗಿ. ಆಮೇಲೆ ತುಂಬ ಸೆಂಟಿಮೆಂಟ್ಲು ಕೂಡ ಹೋಗಕ್ಕೆ ಹೋಗ್ಬೇಡ್ರಿ. ಏ, ನಾನು ಗೌರ್ಮೆಂಟಲ್ಲಿ ಜಾಬ್ ಆಗುತ್ತೆ ಅಂಥೇಳಿ. ಈ ಥರ ಒಂದು ಕೇಸುಗಳು ಸುಮಾರು ಕಡೆ ಇದ್ದಾವೆ. ಬಟ್ ಒಂದು ಅಭ್ಯರ್ಥಿ ನನಗೆ ಇಲ್ಲಿ ಕಾಮೆಂಟ್ ಹಾಕಿರುವಂಥದ್ದು, ಅದನ್ನು ಓದ್ತೀನಿ ಮೊದಲಿಗೆ. ಸೊ ಇಲ್ಲಿ ನನಗೆ ನಾನು ಏನು ಒಂದು ಇದ್ರ ಕೋಲಾರ ಜಿಲ್ಲೆದ್ದು NHM ಅಡಿಯಲ್ಲಿ ಜಾಬ್ ಅಂತ ಹಾಕಿದ್ದೆ, ಅದಕ್ಕೆ ರಿಪ್ಲೈ ಮಾಡಿರುವಂಥದ್ದು ಇಲ್ಲಿ ನೋಡ್ತಾ ಇದ್ದೀನಿ. ನಾನು ಓದಿ ನಿಮಗೆ ಮಾಹಿತಿ ಕೊಡ್ತೇನೆ. ಸರ್, DHI ಮೇಲೆ ಕಾಂಟ್ರಾಕ್ಟ್ ಬೇಸಸ್ ಮೇಲೆ ಅಪ್ಲಿಕೇಶನ್ ಹಾಕಿದ್ದೆ ಇನ್ನು ಕಲಬುರಗಿ ಬಂದಿದೆ, ಆದರೆ DHO ಆಫೀಸ್ನವರು ನನ್ನನ್ನು ಕರೆದು 1 ಲಕ್ಷ ರೂಪಾಯಿ ದುಡ್ಡು ಕೇಳುತ್ತಿದ್ದಾರೆ. ಆಗ ಮಾತ್ರ ನನ್ನನ್ನು ಲೀಸ್ಟ್ನಲ್ಲಿ ಹಾಕುತ್ತೇವೆ ಅಂತ ಹೇಳ್ತಾ ಇದ್ದಾರಂತೆ. ನೆಕ್ಸ್ಟ್ ಇಲ್ಲಿ ನೀವು ಕೊಡದೇ ಇದ್ದಲ್ಲಿ ಪಕ್ಷದಲ್ಲಿ ಬೇರೆಯವರನ್ನು ಜಾಬ್ ಲಿಸ್ಟಲ್ಲಿ ಹಾಕಬೇಕಾಗುತ್ತದೆ ಎಂದು ಹೇಳುತ್ತಿದ್ದಾರೆ ಸರ್, ಏನು ತೋಚುತ್ತಿಲ್ಲ. ಮೊದಲು ಎರಡು ಬಾರಿ ಹಾಕಿದ್ದೆ, ಆದರೆ ಬಂದಿರಲಿಲ್ಲ. ಈ ಬಾರಿ ಬಂದಿದೆ ಮೆರಿಟ್ ಕಮ್ ರೋಸ್ಟರ್ ಮೇಲೆ ನಮ್ಮ ಕ್ಲಿನಿಕ್ನಲ್ಲಿ. ನೋಡಿ, ಇದೊಂದು ಅಭ್ಯರ್ಥಿಯು DHIಗೆ ಅಪ್ಲಿಕೇಶನ್ ಹಾಕಿದ್ರು. ಎಲ್ಲಿಪ್ಪ ಅಂದ್ರೆ ಕಲಬುರಗಿ DH ಆಫೀಸಲ್ಲಿ 1 ಲಕ್ಷ ರೂಪಾಯಿ ಕರೆದು ಕೇಳ್ತಾ ಇದ್ದಾರಂತೆ. 1 ಲಕ್ಷ ರೂಪಾಯಿಗೆ ಏನು ಎಷ್ಟು ಸ್ಯಾಲ್ರಿ ಕೊಡ್ತಾ ಇದ್ದಾರೆ ಇವರು? ಪುಕ್ಕಟ್ಟೆ ಕೆಲಸ ಕೊಡ್ತಾ ಇದ್ದಾರಾ? 1 ಲಕ್ಷ ರೂಪಾಯಿ ತೊಗೊಂಡು ಮನೇಲಿ ಕೂರಿಸಿ ಏನಾದರೂ ಸ್ಯಾಲ್ರಿ ಕೊಡ್ತಾ ಇದ್ದಾರಾ ಇವರು? 1 ಲಕ್ಷ ರೂಪಾಯಿ ತೊಗೊಳಿಕ್ಕೆ ಕೆಲಸ ಮಾಡಬೇಕಲ್ಲ, ಕಷ್ಟ ಪಡಲೇಬೇಕಲ್ಲ 1 ಲಕ್ಷ ರೂಪಾಯಿ ಕೊಟ್ಟರು ಕೂಡ. ಆಮೇಲೆ ಸ್ಯಾಲ್ರಿ ಏನದು ಇಲ್ಲಿ 25,000, 30,000 ಸ್ಯಾಲ್ರಿ ಇದೆಯಾ? ಇಲ್ಲ, 14,000, 15,000, 16,000. ಈಗ ಏನು ಮಾಡಬೇಕು ಅಂತ ಈ ಅಭ್ಯರ್ಥಿ ಕೇಳ್ತಾ ಇರುವಂಥದ್ದು. ನಾ ಫಸ್ಟ್ಗೆ ಯಾರು ನಿಮಗೆ ಕರೆದು ನಿಮಗೆ ಲಂಚ ಕೇಳಿದಾರಲ್ಲ, ಅವ್ರಿಗೆ ಹೇಳೋದೇನಪ್ಪ ಅಂತಂದರೆ, ನೀವು ಸ್ವಲ್ಪ ಸಗಣಿ ತಿನ್ನಿರಿ, ಹೌದಾ? ನೀವು ಸ್ವಲ್ಪ ಒಳ್ಳೆ ಸಗಣಿ ತಿನ್ನಿರಿ, ಆಮೇಲೆ ನೀವು ಲಕ್ಷ ರೂಪಾಯಿನ ಆಮೇಲೆ ತಿನ್ನಿರಿ. ಓಕೆ. ಆಮೇಲೆ ಎರಡನೇದಾಗಿ ಹೇಳೋದು, ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರಾದರೂ ಇದ್ದರೆ, ಹೌದಾ, ಈ ಥರ ಒಂದು ಲಂಚಕೋರತನಗಳು ನಡೀತಾ ಇದ್ದಾವೆ ನಿಮ್ಮ ಒಂದು ಇಲಾಖೆಯಲ್ಲಿ, ನಿಮ್ಮ ಒಂದು ಅಂಡ್ರಲ್ಲಿರುವಂತಹ ಆಫೀಸ್ಗಳಲ್ಲಿ, ಇದನ್ನು ನೀವು ತಡಿಬೇಕು. ಯಾರು ಮೇಲಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇರುವಂಥದ್ದು. ಆಮೇಲೆ ಮೂರನೇದು, ಯಾರು ಲಂಚ ಕೊಟ್ಟು ನೀವು ಈ ಜಾಬ್ಗಳನ್ನು ತೊಗೊತಾ ಇದ್ದೀರಿ, ಈ ಆಫರ್ಗಳನ್ನ ಕೊಡ್ತಾ ಇದ್ದೀರಿ, ಹೆಂಗಾರು ಮಾಡಿ ನಮ್ಮ ಸೇರಿಸೋಣ, ನನ್ನ ಮಗನ ಸೇರಿಸೋಣ, ಮುಂದೆ ಪರ್ಮನೆಂಟ್ ಆಗುತ್ತೆ. ಈ ಥರ ಆಗೋದ್ರಿಂದನೇ ಸರ್ಕಾರಗಳು ಏನು ಮಾಡ್ತಾ ಇದ್ದಪ್ಪ ಅಂತಂದ್ರೆ, ನೀವೆಲ್ಲ ಲಂಚ ಕೊಟ್ಟು ಬರ್ತೀರಂತ ಗೊತ್ತಾಗಿ ನೋಡಿರಿ ಕಷ್ಟ ಅನುಭವಿಸ್ತಾ ಇದ್ದಾರೆ, ಪರ್ಮನೆಂಟ್ ಮಾಡ್ಕೊತಾ ಇಲ್ಲ.
ಈ ಪೇರೆಂಟ್ಸ್ಗಳು ಅರ್ಥ ಮಾಡ್ಕೋಬೇಕು, ಲಂಚ ಕೊಡೋದನ್ನು ತಡಿಬೇಕು. ಇದೇ ಲಂಚ ಕೊಡೋ ದುಡ್ಡನ್ನು ನೀವು ಯಾವ್ದಾದ್ರು ಬಿಸ್ನೆಸ್ ಹಾಕೋರಿ, ಲೈಫ್ ಟೈಮ್ ನಿಮ್ದು ದೊಡ್ಡ ಬಿಸ್ನೆಸ್ ಆಗುತ್ತೆ. ನಿಮ್ಮದು ಯಾರು ಅಂಡರಲ್ಲಿ ಹೋಗಿ ಕೆಲಸ ಮಾಡೋಂಥ ಅವಶ್ಯಕತೆನೇ ಇಲ್ಲ. ಇದ್ದದ್ದು NHM ಜಾಬ್ಗಳನ್ನ ಅನ್ಸೆಕ್ಯೂರ್ಡ್ ಆಗಿ ಒದ್ದಾಡ್ತಾ ಇದ್ದಾರೆ. ಇದ್ದವರೇ ಅಳ್ತಾ ಇದ್ದಾರೆ ಈಗ, ನಮ್ಮನ್ನ ಎಲ್ಲಿ ಜಾಬಿಂದ ತೆಗಿತಾರೆ ಅಂತ ಹೇಳಿ. ಅಂಥದ್ರಲ್ಲಿ ಲಕ್ಷ ರೂಪಾಯಿ ಕೊಟ್ಟು ಹೋಗಿ ನೀವು ಎಷ್ಟು ದಿನ ಕೆಲಸ ಮಾಡೋರಲ್ಲಿ? ಆಮೇಲೆ ಲಕ್ಷ ರೂಪಾಯಿ ತೆಗಿಬೇಕಂತಂದರೆ ನೀವು 10 ತಿಂಗಳು ಕೆಲಸ ಮಾಡಬೇಕು. 10 ತಿಂಗಳು ಕೆಲಸ ಮಾಡಿದಾಗ ನಿಮಗೆ 1 ಲಕ್ಷ ರೂಪಾಯಿ ತೆಗಿತೀರ. 10 ತಿಂಗಳದ್ದು ಯಾರ್ದದು? ಕೆಲಸನೂ ಮಾಡಬೇಕು, ಪ್ಲಸ್ ನೀವು ಇಲ್ಲಿ ಏನಪ್ಪ ಅಂತಂದರೆ ನಿಮ್ಮ ಖರ್ಚುನೂ ಹೋಗುತ್ತೆ, ಟೈಮೂ ಹೋಗುತ್ತೆ, ನಿಮ್ಮ ಎನರ್ಜಿ ಹೋಗುತ್ತೆ, ನಿಮ್ಮ ವಯಸ್ಸು ಹೋಗುತ್ತೆ, ಮತ್ತು 1 ಲಕ್ಷ ರೂಪಾಯಿ ಕೊಡಬೇಕಾ? ಇದನ್ನು ನೀವು ಇಲ್ಲಿ ಈ ಅಭ್ಯರ್ಥಿಗೆ ಹೇಳೋದೇನಪ್ಪ ಅಂತಂದರೆ, ಈ ಬಾರಿ ಮೆರಿಟ್ ಲಿಸ್ಟಲ್ಲಿ ಬಂದಿದೆಯಪ್ಪ ಅಂತಂದರೆ, ಹೌದಾ, ನಿಮ್ಮ ಮೆರಿಟ್ ಲಿಸ್ಟಲ್ಲಿದೆ ಅಂತಂದರೆ ನೀವು ಅದನ್ನು ನೋಡ್ಕೊಳ್ರಿ. ಯಾಕಂತಂದರೆ ನಿಮ್ಮದು ಕನ್ಫರ್ಮ್ ಆಗಿ ನಿಮ್ಗಿಂತ ಪರ್ಸೆಂಟೇಜ್ ಯಾರಾದ್ರದ್ದು ಜಾಸ್ತಿ ಇದ್ದರೆ ಅವ್ರಿಗೆ ಹೋಗುತ್ತೆ, ಕಡಿಮೆ ಇದ್ದರೆ ನಿಮಗೆ ಬರುತ್ತೆ. ನಿಮ್ಮದೇ ಹೈಯೆಸ್ಟ್ ಪರ್ಸೆಂಟೇಜ್ ಇದ್ದರೆ ನಿಮಗೆ ಸಿಗಲೇಬೇಕು ಕಾನೂನುವಾಗಿ. ಕಾನೂನುವಾಗಿ ನಿಮ್ಮದು ಪರ್ಸೆಂಟೇಜ್ ಜಾಸ್ತಿ ಇದ್ದರೆ ನಿಮಗೆ ಸಿಗಬೇಕು, ನೆನಪಿಟ್ಕೋರಿ. ನೀವು ಲಂಚವನ್ನು ಕೊಡುವಂಥ ಅವಶ್ಯಕತೆ ಇಲ್ಲ, ಹೌದಾ? ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ನೀವು ಬಿ ಕಾನ್ಫಿಡೆಂಟ್ ಆಗಿರಿ. ನಿಮ್ಗೆ ಈಗ ಮೆರಿಟ್ ಕಮ್ ರೋಸ್ಟರ್ದಲ್ಲಿ ನಿಮಗೆ ಸೀಟ್ ಸಿಗುತ್ತಿಲ್ಲ ಅಂತ ಕನ್ಫರ್ಮೇಷನ್ ನಿಮಗಿದ್ರೆ ಲಂಚ ಕೊಡೋಕೆ ಹೋಗ್ಬೇಡ್ರಿ. ಆಮೇಲೆ ಇದನ್ನು ನೀವು ಹೈಯರ್ ಆಫೀಸರ್ಗೂ ಕೂಡ ಏನು ಮಾಡಬೇಕಪ್ಪ ಅಂತಂದರೆ ಮನವರಿಕೆ ಮಾಡಿಕೊಡ್ಬೇಕು. DHO office ಅಧಿಕಾರಿಗಳಿರ್ತಾರಲ್ಲ, ಅವ್ರಿಗೂ ಕೂಡ ನೀವು ಇದನ್ನು ಮನವರಿಕೆ ಮಾಡಿಕೊಡ್ಬೇಕು. ನಾನು ಕೂಡ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ. ಈ ರೀತಿ ರಾಜ್ಯದ ಎಲ್ಲ ಹಲವು ಕಡೆಗಳಲ್ಲಿ ಕೂಡ ನಡೀತಾ ಇದೆ. ಮಿನಿಮಮ್ 20,000 ಕೇಳೋದು, 30,000 ಕೇಳೋದು. ಇದು DHO ಅಧಿಕಾರಿಗಳು ಕೇಳ್ತಾ ಇಲ್ಲ, ಇದನ್ನು ಪ್ಯೂನ್ ಕೇಳೋದು, ಹೌದಾ? ಅಲ್ಲಿರುವಂಥ ಪ್ಯೂನುಗಳು, ಏಜೆಂಟ್ಗಳು, ಥರ್ಡ್ ಕ್ಲಾಸ್ ಏಜೆಂಟ್ಗಳು ಈ ರೀತಿ ಕೇಳ್ತಾ ಇದ್ದಾರೆ. ಇದು ಎಲ್ಲ ಯಾರ ಮೇಲೆ ಹೋಗ್ತಾ ಇದೆ? ಇದು DHO office ಮೇಲೆ ಹೋಗ್ತಾ ಇದೆ. ಇದನ್ನು ನೀವು ತಡಿಬೇಕು. ಇದು ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಆಮೇಲೆ ನೋಡಮ್ಮ, ನೀ ವಿದ್ಯಾರ್ಥಿ, ಓಕೆ, ಏನು ತೋರಿಸ್ತಾ ಇಲ್ಲಪ್ಪ ಅಂತಂದರೆ ನಿಮ್ಮಲ್ಲಿ ಏನಪ್ಪ ಅಂದರೆ ನಿಮ್ಮ ಪೇರೆಂಟ್ಸ್ ಕರ್ಕೋರಿ, DHO office ಹೋಗ್ರಿ, ಮಾತಾಡ್ರಿ.